ಅನ್ವಾಂಟೆಡ್ ಹೇರ್ ಸಮಸ್ಯೆ ಸುಮಾರು ಜನದ್ದು ಕಾಮನ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾನು ಅಷ್ಟೇ ಫೇಶಿಯಲ್ ಹೇರ್ಸ್ನ ಯಾವ ರೀತಿ ರಿಮೂವ್ ಮಾಡ್ತಾ ಇದ್ದೀನಿ. ಇದು ನಾನು ಯೂಸ್ ಮಾಡ್ತಿರೋದು ಆಯುರ್ವೇದಿಕ್ ಟೆಕ್ನಿಕ್. ಓಕೆ, ನಿಮಗೆ ಕೆಮಿಕಲಲ್ಲೂ ಸಿಗುತ್ತೆ. ಕೆಮಿಕಲಲ್ಲಿ ಹಾಕಿದ ತಕ್ಷಣ ಅದು ಬಂದ್ಬಿಡುತ್ತೆ. ಸೊ ಅದು ಕೆಮಿಕಲ್. ಸೊ ನನ್ನ ಈ ಆಯುರ್ವೇದಿಕ್ ಟೆಕ್ನಿಕಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮಗೆ ಒಂದೇ ವಾರದಲ್ಲಿ ರಿಸಲ್ಟ್ ಸಿಗುತ್ತೆ, ಮತ್ತು ಅದು ಬೆಳೆಯಲ್ಲ. ಸೊ ಇದು ಸತತವಾಗಿ ನೀವು ಮಾಡ್ತಾ ಬಂದರೆ ಲೈಫ್ ಲಾಂಗ್ ಅದು ನಿಮಗೆ ಫೇಶಿಯಲ್ ಹೇರ್ಸ್ ಬರಲ್ಲ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಎರಡು ಪವರ್ಫುಲ್ ಆಯುರ್ವೇದಿಕ್ ರೆಮಿಡೀಸ್ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಯೂಸ್ ಮಾಡ್ತಿರೋದು ಎರಡು powerful ingredients. Welcome to Hema Nagaraj Vlogs. ನಾನು ಹೇಮಾ. ಏನೇನು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ, ಇದು world wide proven facial hair remove ಮಾಡೋದಕ್ಕೆ. ಬರೀ ಮುಖ ಅಲ್ಲ, ಕೈಯಲ್ಲೂ ರಿಮೂವ್ ಮಾಡ್ಬೋದು, ನಿಮ್ಮ ಅಂಡರ್ಆರ್ಮ್ಸಲ್ಲೂ ರಿಮೂವ್ ಮಾಡ್ಬೋದು. ಎಟ್ ಅಗೇನ್ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು ಇದಕ್ಕೆ. ಓಕೆನಾ? ಇದು ಆಯುರ್ವೇದಿಕ್ ಮೋಸ್ಟ್ ಪವರ್ಫುಲ್ ರೆಮಿಡಿ ಅಂತಲೇ ಹೇಳ್ತೀನಿ, ಪವರ್ಫುಲ್ ಇಂಗ್ರೀಡಿಯೆಂಟ್ ಅಂತಲೂ ಹೇಳ್ತೀನಿ. ಓಕೆ, ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like share subscribe ಮಾಡಿಕೊಂಡು ಚಾನಲ್ನ ಹೈಪ್ ಮಾಡಿ. ನನಗೆ ಕೆಲವು ಪಾಯಿಂಟ್ಸ್ ಬರುತ್ತೆ, ದುಡ್ಡಂತೂ ಬರಲ್ಲ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಅದ್ರ ಜೊತೆಗೆ ಒಂದು ಗೋಲ್ಡನ್ ಮಾಸ್ಕ್ ಮಾಡಿದ್ದೀನಿ. ನಿಮಗೆ ಇವಾಗ ಚಿನ್ನದ ಪುಡಿ ಕೈಗೆ ಹಾಕ್ಕೊಂಡ್ರೆ ಹಿಂಗೆ ಮಿಣು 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 ಮಿಣ ಅಂತಲ್ಲ, ಆ ಥರದ್ದು ಒಂದು ಪ್ಯಾಕ್ ಮಾಡಿದ್ದೀನಿ. ಓಕೆ, ಬನ್ನಿ ಅವೆರಡು ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ನಟ್ ಗ್ರಾಸು ಈಗಾಗಲೇ ನಿಮ್ಗೆ ಹೇಳಿದೆ. ನಟ್ ಗ್ರಾಸ್ ಅಂತ ಅಂದರೆ ಅಡಿಕೆ ಹುಲ್ಲು ಅಂತ. ನೋಡಿ ಈ ಥರ ಇದೆ ಅಂತ ನೋಡಿ, ಈ ಥರ ಇದೆ. ಫೈನ್. ಸ್ವಲ್ಪ ಕಡ್ಡಿ ಎಲ್ಲ ಇರುತ್ತೆ ಇಲ್ಲಿ, ನೀವು ನೋಡ್ಕೊಂಡು ಒಂಚೂರು ಕ್ಲೀನ್ ಮಾಡ್ಕೊಳ್ಳಿ, ಆಯಿತಾ? ಇದು ಎಲ್ಲ ಗದ್ದಿಗೆ ಅಂಗಡಿಲೂ ಸಿಗುತ್ತೆ. ನೋಡಿ, ಒಂಚೂರು ಕಸ ಎಲ್ಲ ಇರುತ್ತೆ, ನೀಟಾಗಿ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಫೈನ್. ಸೊ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ. ಫೈನ್. ನೋಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನೀವು ಬೇಕಾದ್ರೆ ನೋಡಿ ಕಸ್ತೂರಿ ಅರಿಶಿನ ಈ ಥರ ಬೇಕಾದರೂ ಹಾಕ್ಕೊಳ್ಳಿ, ಆಯಿತಾ? ಇಲ್ಲ ಪೌಡ್ರ್ ಫಾರ್ಮ್ ಬೇಕಾದರೂ ಹಾಕ್ಕೊಳ್ಳಿ. ಓಕೆ, ಈಗ ನಾನು ಕಸ್ತೂರಿ ಅರಿಶಿನ ನಂತರ ಇದು ರಾ ಫಾರ್ಮಲ್ಲೂ ಇದೆ, ಪೌಡ್ರ್ ಫಾರ್ಮಲ್ಲೂ ಇದೆ. ನಾನು ಪೌಡ್ರ್ ಫಾರ್ಮ್ ಹಾಕ್ಕೊಳ್ತೀನಿ. ಈಗ ಇದೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಚಾಲೆಂಜ್ ಮಾಡಿ ಹೇಳ್ತೀನಿ, ನಿಮ್ಗೆ ಒಂದು ವಾರದಲ್ಲೇ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಫೈನ್. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತೀನಿ. ಇದು ಅಡಿಕೆ ಹುಲ್ಲು, ನಟ್ ಗ್ರಾಸ್. ಫ್ರೆಂಡ್ಸ್, ಈ ಥರ ಆಗಿದೆ. ಈಗ ನಾನು ಇದಕ್ಕೆ ಇಷ್ಟಾದರೆ ಸಾಕು. ಈಗ ನಾನು ಇದಕ್ಕೆ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ವನಶ್ರೀ ಅಥವಾ ನಿರ್ಮಲ್ ಯಾವ ಬ್ರ್ಯಾಂಡ್ದಾದರೂ ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಚಮಚ ಹಾಕ್ಕೊಂಡೆ, ಆಯಿತಾ? ಈಗ ಇದನ್ನು ಇನ್ನೊಂದು ಸಲ ಮಿಕ್ಸಿ ಮಾಡ್ತೀನಿ. ಫೈನ್.
ಈಗ ಇದನ್ನು ಜಾಸ್ತಿ ಸಹ ಮಾಡಿ ಇಟ್ಕೊಳ್ಬೋದು. ಒಂದು ವಾರದಲ್ಲೇ ನಿಮಗೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ ನೋಡಿ. ಈಗ ಇದನ್ನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೀನಿ. ಹಾಲು ಮೊಸರು ಎಂಥದ್ದು ಬೇಡ, ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಹೇಳ್ತೀನಿ. ಒಂದು ಐದು ನಿಮಿಷ ಇದು ನೆನೆಲಿ. ಫೈನ್, ಒಂದು ಐದು ನಿಮಿಷ ನೆನೆಲಿ ಇದು ನೋಡಿ, ಈ ರೀತಿ ಬರುತ್ತೆ. ನಟ್ ಗ್ರಾಸು ಮತ್ತು ಕಸ್ತೂರಿ ಅರಿಶಿನದ್ದು. ಫೈನ್, ಇದು ನೆನೆಲಿ ಒಂದು ಐದು ನಿಮಿಷ. ಕಸ್ತೂರಿ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಾಲು ಚಮಚ. ಗೋಲ್ಡನ್ ಸಿರಮ್ ಇದು, ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಕಲಿಸ್ಕೊಳ್ಳೋದಕ್ಕೆ. ನೋಡಿ ಕೈಯೆಲ್ಲ ನೋಡಿ ಪಳಪಳ ಪಳಪಳ ಅಂತ ಶೈನಿಂಗು. ಸೊ ಎವರ್ ಯೂತ್ ಅವ್ರದ್ದು ತೊಗೊಂಡ್ರೆ ನಮಗೆ ಗೋಲ್ಡನ್ ಸಿರಮ್ ಕೊಡ್ತಾರೆ. ಸೊ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಕೈ ನೋಡಿ ಯಾವ ರೀತಿ ಶೈನಿಂಗ್ ಇದೆ. ಓಕೆ, ಇದನ್ನು ಕಲಿಸ್ಕೊಳ್ತೀನಿ. ನಾನು ನೀರು ಹಾಕಲ್ಲ ಇದಕ್ಕೆ. ಅಶ್ವಗಂಧ ಇದು, orange peel powder, rose peel powder, sorry rose powder, rose petals powder. Okay, ಇವಾಗ ಇದನ್ನು ನಾನು ಆ ಜೆಲ್ಲಲ್ಲೇ ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ನೋಡಿದ್ರಲ್ಲ, ಫಸ್ಟು ನಾನು ಮಾಡಿರೋದು ಅದೇನು ಮಾಡಿದೆ, ನಟ್ ಗ್ರಾಸ್, ಅಡಿಕೆ ಹುಲ್ಲು, ಇದು ಎಲ್ಲ ಗಂದಿಗೆಲ್ಲ ಅಂಗಡೀಲೂ ಸಿಗುತ್ತೆ ನಿಮಗೆ. ನೋಡಿ, ಅದನ್ನು ಒಂದು ಐದು ನಿಮಿಷ ನೆನೆ ಹಾಕ್ಕೊಂಡೆ. ಅದು ನಿಮಗೆ ಪೌಡ್ರ್ ಫಾರ್ಮಲ್ಲಿ ಸಿಗೋಲ್ಲ, ನೀವೇ ಮಿಕ್ಸಿಲಿ ಪೌಡ್ರ್ ಮಾಡ್ಕೊಳ್ಬೇಕು. ಫೈನ್, ಈ ರೀತಿ ಇದೆ ಅದು ನೋಡಿ, ಈ ರೀತಿ. ಸೊ ಇದು ಎಷ್ಟು ಬೇಕೋ ಅಷ್ಟು ಇವಾಗ ತಗೊಳ್ತೀನಿ ನಾನು, ಕೈ ಮೇಲೆ ತಗೊಂಡು ನೋಡಿ. ಈಗ ನಾನೇನಂದೆ ಫೇಶಿಯಲ್ ಹೇರ್ ರಿಮೂವ್ ಮಾಡೋದಕ್ಕೆ ಅಂತ ಹೇಳಿದೆ. ಇದನ್ನು ನೀವು ಸ್ನಾನಕ್ಕೆ ಹೋಗ್ತೀರಲ್ಲ, ಸ್ನಾನಕ್ಕೆ ಹೋಗೋಕೆ ಮುಂಚೆ ನೋಡಿ ಈ ಥರ ಈ ಥರ ಮಾಡ್ಕೊಳ್ಬೇಕು ನೀವು. ಫೈನ್, ದಿನಾ ಮಾಡ್ತಾ ಬರಬೇಕಿದು. ಒಂದು ಐದು ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಈ ಥರ. ಈ ಥರ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರೋ ಹೇರ್ಸು ಕ್ರಮೇಣ ಏಳು ದಿನ ಅಂತ ನಾನು ಹೇಳಿದ್ದೀನಿ, ಅದಕ್ಕೆ ಮುಂಚೆನೂ ಆಗ್ಬೋದು. ನೋಡಿ, ಕೈಗೂ ಮಾಡ್ಕೊಳ್ಬೋದು, ಮುಖಕ್ಕೂ ಮಾಡ್ಕೊಳ್ಬೋದು, ಅಂಡರ್ ಆರ್ಮ್ಸ್ಗೂ ಮಾಡ್ಕೊಳ್ಬೋದು. ಎಟ್ ಅಗೇನ್ ಇದು ಫಾಸ್ಟೆಸ್ಟ್ ಇರಬೇಕು. ಅಪ್ಲೈ ಮಾಡಿಕೊಂಡು ನೋಡಿ ಐದು ನಿಮಿಷ ಈ ಥರ ಮಸಾಜ್ ಮಾಡಿ. ನಾನೀಗ ಕೈಗೂ ಮಾಡ್ಕೊಳ್ತೀನಿ ಅದನ್ನು. ಫೈನ್, ಕೈಗೂ ಮಾಡ್ಕೊಳ್ತೀನಿ, ಎರಡು ಕೈಗೂ ಮಾಡ್ಕೊಳ್ತೀನಿ. ಸೊ ಒಂದು ಐದು ನಿಮಿಷ ಬಿಡಬೇಕಾಗುತ್ತೆ ಇದನ್ನು. ಅರಿಶಿನ ಹಾಕ್ಕೊಂಡಿದ್ದೀನಲ್ಲ, ಸೊ ನಟ್ಟು ಗ್ರಾಸ್ಗೆ ಆ ಕೂದಲನ್ನು ತೆಗೆಯೋ ಶಕ್ತಿ ಇದೆ, ಆಯಿತಾ? ನೋಡಿ, ಫೈವ್ ಮಿನಿಟ್ಸ್ ಆದಮೇಲೆ ಮುಖ ಫೇಸ್ ಏನು ಎಲ್ಲೋ ಹೋಗಲಿಲ್ಲ ನಿಮಗೆ. ನಾನು ಹಾಕಿದ್ದು ಚಿಟಿಕೆಯಷ್ಟು ಕಸ್ತೂರಿ ಅರಿಶಿನ. ಫೈನ್. ಈಗ ಸೊ ಇದನ್ನು ನೀವು ಸ್ನಾನಕ್ಕೆ ಹೋಗ್ತೀರಲ್ಲ ಆ ಟೈಮಲ್ಲಿ ನೀವು ಇದು ಯೂಸ್ ಮಾಡಿ, ಕಡಲೆ ಹಿಟ್ಟು ಯೂಸ್ ಮಾಡೋಕ್ಕೆ ಮುಂಚೆ ಅಥವಾ ಸೋಪ್ ಯೂಸ್ ಮಾಡೋಕ್ಕೆ ಮುಂಚೆ ಇದನ್ನು ಮಾಡ್ಕೊಳ್ಳಿ. ಪ್ರತಿದಿನ ಈ ಸ್ಟೆಪ್ ಮಾಡೋದ್ರಿಂದ ನಿಮಗೆ ಅನ್ವಾಂಟೆಡ್ ಹೇರ್ಸು ಡೆಫಿನೆಟಾಗಿ ಕಮ್ಮಿ ಆಗ್ತಾ ಬರುತ್ತೆ. ಓಕೆ, ಅದು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ನೋಡಿ ಮುಖ. ಸೊ ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಈಗ ನಾನು ಮಾಡಿದ್ದು ಗೋಲ್ಡನ್ ಪ್ಯಾಕ್ ನೋಡಿದ್ರೆಲ್ಲ ಯಾವ ರೀತಿ ಚಿನ್ನದ ಥರ ಹೊಳಪಿತ್ತು ಅದು ಅಂತ. ಸೊ ಈಗ ಅದನ್ನು ತೊಗೊಂಡಿದ್ದೀನಿ ನಾನು, ಜೆಲ್ಲಲ್ಲೇ ಅದನ್ನು ಕಲಿಸ್ಕೊಂಡಿದ್ದೀನಿ. ಫೈನ್. ಈಗ ಅದನ್ನು ಹಾ ಅಪ್ಲೈ ಮಾಡ್ತಾಯಿದ್ದೀನಿ. ಓಕೆನಾ? ಸೊ ಎಲ್ಲನೂ ಅಷ್ಟೇ ನೀವು ಪ್ಯಾಚ್ ಟೆಸ್ಟ್ ಮಾಡಿರಬೇಕು. ನೀವೇನೇನು ಯೂಸ್ ಮಾಡ್ತಿದ್ದೀರೋ ಪ್ರತಿಯೊಂದು ಪ್ಯಾಚ್ ಟೆಸ್ಟ್ ಆಗಿರಬೇಕು. ಇದರಲ್ಲಿ ಆರೆಂಜ್ ಪೀಲ್ ಪೌಡ್ರ್ ಇದೆ, ಮತ್ತು ಅಶ್ವಗಂಧ ಇದೆ, ರೋಸ್ ಪೆಟಲ್ಸ್ ಪೌಡರ್ ಇದೆ. ಫೈನ್. ಮತ್ತು ಸ್ವಲ್ಪ ಕಸ್ತೂರಿ ಅರಿಶಿನನೂ ಹಾಕಿದ್ದೀನಿ ಇದಕ್ಕೆ. ಕಸ್ತೂರಿ ಅರಿಶಿನ ಚಿಟಿಕೆ ಯೂಸ್ ಮಾಡಬೇಕು. ಫೈನ್. ನೋಡಿ, ಒಂದೇ ದಿನಕ್ಕೆ ಹೋಗಲ್ಲ, ಏಳು ದಿನ ಅಂತ ಹೇಳಿದ್ದೀನಿ. ಸತತವಾಗಿ ಐದರಿಂದ ಹತ್ತು ನಿಮಿಷ ಇರಿ, ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಮುಖ ಎಲ್ಲೋ ಆಗೋಗುತ್ತೆ. ಫೈನ್. ಈಗ ಇದನ್ನು ನೀಟಾಗಿ ಅಪ್ಲೈ ಮಾಡಿಕೊಂಡು ಈ ಮಾಸ್ಕ್ ಕೊಟ್ಟಿರ್ತಾರೆ, ಎವರ್ ಯೂತ್ ಅವ್ರದ್ದು ಮಾಸ್ಕ್ ಇದು. ಸೊ ಇದು ಎರಡು ಭಾಗ ಆಗಿರುತ್ತೆ. ನೀಟಾಗಿ ಇದೊಂದು ಭಾಗ ಮತ್ತು ಲಿಪ್ಸ್. ಓಕೆ, ಸುಮಾರು ಒಂದು ಎಂಟು ನಿಮಿಷ ಇರಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಓಕೆನಾ? ನೋಡಿ, ನೀಟಾಗಿ ಅಪ್ಲೈ ಮಾಡಿ. Almost eight to ten minutes ಆಗಿದೆ. ಇದನ್ನು ಮತ್ತೆ ಯೂಸ್ ಮಾಡೋಕ್ಕೆ ಬರಲ್ಲ.
ಸೊ ಇವಾಗ ಪ್ಯಾಕ್ನ ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ನಾ ಹೇರ್ ರಿಮೂವಿಂಗ್ ಪ್ಯಾಕ್ ಹೇಳಿದ್ನಲ್ಲ, ಅದು ದಿನ ಯೂಸ್ ಮಾಡಿ ಬಿಫೋರ್ ಬಾತ್. ನೋಡಿ, ಬಟ್ ನಟ್ ಗ್ರಾಸ್ದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ, ಫೈನ್. ನಿಮಗೆ ನಾನು ಲಾಸ್ಟ್ ವೀಡಿಯೋಸಲ್ಲೇ ಹೇಳಿದೆ, ಅದು ನೋಡೋಕ್ಕೆ ಇಷ್ಟು ಚಿಕ್ಕದಾಗಿದೆ ಮೆಣಸು ಕಾಳು ಥರ, ಬಟ್ ಅದರ ಎಫೆಕ್ಟು ನಿಮ್ಗೆ ಗೊತ್ತಿಲ್ಲ ಅಂತ. ಸುಮಾರು ಜನಕ್ಕೆ ನಾಲೆಜ್ ಇರುತ್ತೆ ಇದ್ರ ಬಗ್ಗೆ, ನಟ್ ಗ್ರಾಸ್ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿರಲ್ಲ. ಸೊ ಸೇಫರ್ ಸೈಡ್ ಅಲ್ವಾ? ನೋಡಿ ಕ್ಲಾರಿಟಿ ಆಫ್ ಸ್ಕಿನ್ನು ಯಾವ ರೀತಿ ಇದೆ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ನು. ಸೊ ಪ್ರತಿದಿನವೂ ನೀವು ಅದನ್ನು ಯೂಸ್ ಮಾಡ್ಬೋದು, ಕೆಮಿಕಲ್ ಫ್ರೀ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಾನು ಕಮೆಂಟ್ ಸೆಕ್ಷನ್ ಹಾಕಿ. ಸುಮಾರು ಜನದ್ದು ಇದು ರಿಕ್ವೆಸ್ಟೆಡ್ ವೀಡಿಯೋ, ನನಗೂ ಇದು ಪರ್ಸ್ನಲಾಗಿ ಬೇಕೇ ಆಗಿತ್ತು. ಅನ್ವಾಂಟೆಡ್ ಹೇರ್ ರಿಮೂವಿಂಗ್ ಅಲ್ವಾ, ಐದರ್ ಫೇಶಿಯಲ್ ಆಗಿರ್ಬೋದು, ಕೂದಲಿಗಾಗಿರ್ಬೋದು, ಕೈಕಾಲ್ಗಾಗಿರ್ಬೋದು. ಸೊ ಆ ನಿಟ್ಟಿನಲ್ಲಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಓಕೆ. ಇವೆರಡು ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ, ಒಂದು ವಾರದಲ್ಲಿ ನೋಡಿ, ನೀವೇ ನನ್ನ ಕಮೆಂಟ್ ಹಾಕ್ತೀರಾ ಹೌದು ಹೇಮಾ ಅಂತ. ಸತತವಾಗಿ ಯೂಸ್ ಮಾಡಬೇಕು. ಇನ್ನೂ ಏನಾದ್ರು ಡೌಟ್ ಇದ್ದರೆ ನನ್ನ comment section hockey, I will guide you. ಇನ್ನೂ ಏನಾದ್ರು ನಿಮಗೆ ಬೇಕಾ, ನಿಮ್ಮ ಮನಸ್ಸಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ, but patch test is must, ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ವಾಟ್ಸಪ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕಂದರೆ ಅನ್ವಾಂಟೆಡ್ ಪ್ರಾಬ್ಲಮ್ಸ್ ಬರೀ ನನಗೆ ನಿಮಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದ್ದೇ ಇರುತ್ತೆ ಮನುಷ್ಯ ಅಂದಮೇಲೆ ಅಲ್ವಾ. ಸೊ ಶೇರ್ ಮಾಡಿ. ಆಮೇಲೆ ಮಕ್ಳಿಗೆ ಹಾಕಂಗಿರ ಅಬೌವ್ ಫಿಫ್ಟೀನ್ ಇಯರ್ಸ್ ಯೂಸ್ ಮಾಡಿ, ಪ್ಯಾಚ್ ಟೆಸ್ಟ್ ಮಾಡಿ, above fifteen years patch test ಆದಮೇಲೆ, ಓಕೆನಾ. ಮತ್ತು ನನ್ನ ಚಾನಲ್ಗೆ ಸ್ವಲ್ಪ ಹೈಪ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಲ್ಲೇ ಮುಗಿಸ್ತಾ ಹೋಗ್ಬರಲ್ಲ. Thank you for watching.